ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ಇವತ್ತಿನ ದಿವಸ ಈ ನಿಮಗೆ ಕೃಷ್ಣ ಜನ್ಮಾಷ್ಟಮಿ, ಇದೇ ತಿಂಗಳು ಆಗಸ್ಟ್ 26ನೇ ತಾರೀಕು ಬರುವಂಥ ಈ ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಶುಭ ಮುಹೂರ್ತ ಯಾವಾಗೈತಿ ಮತ್ತು ಈ ಕೃಷ್ಣ ಜನ್ಮಾಷ್ಟಮಿ ವಿಶೇಷತೆ ಏನು, ಈ ಕೃಷ್ಣ ಜನ್ಮಾಷ್ಟಮಿನ ಯಾವಾಗಿನಿಂದ ಆಚರಣೆ ಮಾಡಲಾಯ್ತು ಮತ್ತು ಈ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷತೆ ಏನು, ಇವನ್ನೆಲ್ಲವನ್ನು ನಾನು ಒಂದೊಂದಾಗಿ ನಿಮ್ಮ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವ ಆಚರಣೆಗಳು ಅಂದ್ರೆ, ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವ ಆಚರಣೆಗಳು ಯಾವಪ್ಪ ಅಂತಂದ್ರೆ, ಕೃಷ್ಣ ಜನ್ಮಾಷ್ಟಮಿಯಂದು ಆಚರಿಸುವ ಆಚರಣೆಗಳು ಎಲ್ಲ ವಯಸ್ಸಿನ ಜನರು ಈ ಹಬ್ಬವನ್ನು ಇಷ್ಟಪಡ್ತಾರೆ. ಬಹಳ ಸಂಬಂಧಗಳನ್ನು ಹೊಂದಾಣಿಕೆ ಮಾಡುವ ಈ ದಿನಕ್ಕೆ ಸಂಬಂಧಿಕರಲ್ಲಿ ಎಲ್ಲವರಲ್ಲಿ ಬಹಳ ವಿಶೇಷವಾದಂಥ ಒಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಐತಿದೆ. ಈ ಕೃಷ್ಣ ಜನ್ಮಾಷ್ಟಮಿ ಸಂದರ್ಭದಲ್ಲಿ ಎಲ್ಲರೂ ಇಡೀ ದಿನ ಉಪವಾಸವನ್ನು ಮಾಡ್ತಾರೆ. ಇಡೀ ದಿನವನ್ನು ಭಗವಂತನನ್ನು ಸ್ಮರಿಸುವುದಕ್ಕಾಗಿ ಮೀಸಲಿಡ್ತಾರೆ. ಮಧ್ಯರಾತ್ರಿಯಲ್ಲಿ ಉಪವಾಸವನ್ನು ಮುಕ್ತಾಯಗೊಳಿಸಲಾಗ್ತದೆ. ಇದು ಶ್ರೀಕೃಷ್ಣನ ಜನ್ಮ ಸಮಯದಂದು ಭಾವಿಸಲಾಗ್ತದೆ. ದಿನವಿಡೀ ಭಕ್ತ ಎಲ್ಲರೂ ಜನ ಸಮೂಹ ಈ ಒಂದು ಕೃಷ್ಣ ಮೇಲೆ ಆರಾಧಿಸುವಂಥ ಎಲ್ಲ ಭಕ್ತ ಜನರು ಈ ಒಂದು ಭಗವಂತನ ಕೃಷ್ಣನ ನಾಮಸ್ಮರಣೆಯನ್ನು ಜಪವನ್ನು ಮಾಡೋದು, ಅವರ ಭಕ್ತಿ ಮತ್ತು ಸಮರ್ಪಣೆಯಿಂದ ದೇವಾಲಯಗಳಿಗೆ ಹೋಗಿ ಬಹಳಷ್ಟು ಭಕ್ತಿಗೀತೆಗಳನ್ನು ಹಾಡುವುದು, ಭಜನೆಯನ್ನು ಮಾಡುವುದು, ಶ್ರೀಕೃಷ್ಣನ ಜೀವನ ಕಥೆಗಳನ್ನು ಓದುವುದು, ಕೇಳುವುದು ಮತ್ತು ವಿಭಿನ್ನ ಶೈಲಿಗಳು ಪುನರಾವರ್ತಿಸುವ ವಿಸ್ತಾರವನ್ನು ಸ್ಕಿಟ್ಗಳನ್ನು ಪ್ರದರ್ಶಿಸ್ತಾರೆ. ಇದು ಕೃಷ್ಣನ ವೇಷಧಾರಿಗಳ ಮಕ್ಕಳನ್ನು ಗೋಪಿಯ ರಾಸಲೀಲೆಯನ್ನು ಪ್ರದರ್ಶಿಸುವ ಒಂದು ಸ್ಕಿಟ್ಗಳನ್ನು ಮಾಡ್ತಾರೆ. ಮತ್ತು ಕೃಷ್ಣ ಜನ್ಮಾಷ್ಟಮಿಗೆ ಸಂಬಂಧಿಸಿದ ಸ್ವಲ್ಪ ದಂತಕಥೆಗಳನ್ನು ಅದಾವೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಆದ್ರೆ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಪೂಜಾ ಸಮಯ ಶುಭ ಮುಹೂರ್ತ ಯಾವಾಗಪ್ಪ ಅಂತಂದ್ರೆ ಅದು ನಿಮಗೆ ಬಹಳ ವಿಶೇಷ ಐತಿ. ಈ ಒಂದು ಸಮಯಕ್ಕನುಗುಣವಾಗಿ ನಾವು ಈ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟಗಳನ್ನು ನಾವು ದೂರ ಮಾಡ್ಕೋಬೋದು. ಹೀಗಾಗಿ ವಿಶೇಷವಾಗಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಶುಭ ಮುಹೂರ್ತದಲ್ಲಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಮಾಡಿದ್ದೇ ಆದಲ್ಲಿ ಸರ್ವ ಕಾರ್ಯದಲ್ಲಿ ಯಶಸ್ಸನ್ನು ಕಾಣ್ತೀವಿ ಅಂತ ಹೇಳ್ಬೋದು. ಈ ಕೃಷ್ಣ ಜನ್ಮಾಷ್ಟಮಿ 2024 ಅನ್ನು ಆಗಸ್ಟ್ 26ನೇ ತಾರೀಕು ಸೋಮವಾರ ಆಚರಣೆ ಮಾಡಲಾಗ್ತೀವಿ. ಇದು ಕೃಷ್ಣನಿಗೆ ಇಷ್ಟವಾದ ಆಹಾರ. ಶ್ರೀ ಕೃಷ್ಣನ ಭಗವಾನ್ ಮಹಾಕೃಷ್ಣನಿಗೆ ಇಷ್ಟವಾದ ಆಹಾರ ಯಾವುದಪ್ಪ ಅಂತಂದ್ರೆ ಖೀರು. ಈ ಖೀರನ್ನು ತಿನ್ನುವುದು ಬಹಳ ಆ ಒಂದು ಕೃಷ್ಣನಿಗೆ ಬಹಳ ಇಷ್ಟ. ಇದು ಹಾಲು, ಅಕ್ಕಿ, ಸಕ್ಕರೆ ಮತ್ತು ಒಣ ಹಣ್ಣುಗಳೊಂದಿಗೆ ಮಾಡಿದ ಸಿಹಿಯಾದ ಒಂದು ಆಹಾರ ಪದಾರ್ಥವಾಗಿರ್ತೈತಿ. ಇದು ಶ್ರೀಕೃಷ್ಣನಿಗೆ ನೈವೇದ್ಯಕ್ಕೆ ಬಹಳ ವಿಶೇಷ ಐತಿ. ಹಂಗಾಗಿ ಶ್ರೀಕೃಷ್ಣನಿಗೆ ಈ ಆಹಾರ ಬಹಳ ಇಷ್ಟ. ಈ ಆಹಾರವನ್ನು ಅರ್ಪಿಸಬೇಕಾದ್ರೆ ಒಂದು ಸಮಯ ಶುಭ ಮುಹೂರ್ತ ಐತಿ. ಅದು ಯಾವಾಗಪ್ಪ ಅಂತಂದ್ರೆ ಕೃಷ್ಣ ಜನ್ಮಾಷ್ಟಮಿ 26ನೇ ತಾರೀಕಂದು ಮಧ್ಯಾಹ್ನ 3:37ರಿಂದ ಪ್ರಾರಂಭವಾಗಿ ಮರುದಿನ ಅಂದ್ರೆ ಸಾಯಂಕಾಲ 4:14ರವರೆಗೆ ಆ ಒಂದು ಶುಭ ಮುಹೂರ್ತ ಇರ್ತೈತಿ. ಕೃಷ್ಣ ಜನ್ಮಾಷ್ಟಮಿ ಮುಹೂರ್ತ 4:14 ಇರ್ತೈತಿ ನೋಡಿ ಸ್ನೇಹಿತರೆ. ಹಂಗಾಗಿ ವಿಶೇಷವಾಗಿ ಈ ಸಮಯದಲ್ಲಿ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವುದು ಬಹಳ ವಿಶೇಷವಾದದ್ದೈತಿ. ಈ ಕೃಷ್ಣ ಜನ್ಮಾಷ್ಟಮಿ 2 ದಿನದ ಅದಾವು. ಜನ್ಮಾಷ್ಟಮಿಯಲ್ಲಿ 2 ವಿಭಿನ್ನ ದಿನಾಂಕಗಳನ್ನು, ಯಾಕೆಂದ್ರೆ ಇದು ವಿವಿಧ ಪ್ರದೇಶದಲ್ಲಿ ತಿಥಿ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಗೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಕೃಷ್ಣ ಯಾವಾಗ ಹಿಂತಿರುಗುತ್ತಾನ, ಕೃಷ್ಣ ತನ್ನ 10ನೇ ಅವತಾರವಾದ ಕಲ್ಕಿಯಾಗಿ ಹಿಂತಿರುಗುತ್ತಾನ ಅನ್ನೋದು. ಆದಾಗ್ಯೂ ಅಧಾರ್ಮಿಕ ನಾಶಕ್ಕೆ ನಿಖರವಾದ ಸಮಯ ಮತ್ತು ದಿನಾಂಕವನ್ನು ತಿಳಿದಿಲ್ಲ. ಹೀಗಾಗಿ ಕೃಷ್ಣ ಬರ್ತಾನ ಕಾಲಕ್ಕೆ ಈ ಒಂದು ಕಲಿಯುಗದಲ್ಲಿ ಅವನು ನೆಲೆಸ್ತಾನ, ಬರ್ತಾನ ಅನ್ನೋ ಸಾಕಷ್ಟು ಜನರ ಭಕ್ತರ ಒಂದು ಬಲವಾದ ನಂಬಿಕೆನೂ ಐತಿ. ಇನ್ನು ಕೃಷ್ಣ ಜನ್ಮಾಷ್ಟಮಿ ಪೂರ್ಣ ಹೆಸರು ಏನ? ಕೃಷ್ಣ ಜನ್ಮಾಷ್ಟಮಿ ಪೂರ್ಣ ಹೆಸರು ಕೃಷ್ಣ ಜನ್ಮಾಷ್ಟಮಿ. ಈ ಕೃಷ್ಣ ಜನ್ಮಾಷ್ಟಮಿ ಎಂದರೇನು? ಅಷ್ಟಮಿ ಹಿಂದೂ ಚಂದ್ರನ ಕ್ಯಾಲೆಂಡರ್ನಲ್ಲಿ ಕೃಷ್ಣ ಕೃಷ್ಣ ಅಷ್ಟಮಿ ಎಂದು ಕರೆಯಲ್ಪಡುತ್ತದೆ. ಇದು ಕ್ಷೀಣಿಸುತ್ತಿರುವ ಚಂದ್ರನ 8ನೇ ದಿನ ನಡೆಯುವ ಧಾರ್ಮಿಕ ಆಚರಣೆಯಾಗಿದೆ. ಹಿಂದೂ ಧರ್ಮದ ಅತ್ಯಂತ ಪ್ರೀತಿಪಾತ್ರ ದೇವತೆಗಳಲ್ಲಿ ಒಬ್ಬನಾದ ಶ್ರೀಕೃಷ್ಣನು ಈ ದಿನದಂದು ಜನಿಸಿದನೆಂದು ಪರಿಗಣಿಸಿ ಹಿಂದೂ ಧರ್ಮವು ಅದನ್ನು ಪ್ರಾಮುಖ್ಯತೆವೆಂದು ಪರಿಗಣಿಸುತ್ತಾರೆ. ಅದಕ್ಕೋಸ್ಕರ ಕೃಷ್ಣನ ಅಷ್ಟಮಿ ಕೃಷ್ಣ ಅಂತ ಹೇಳಿನೂ ಕರೀತಾರೆ. ಈ ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿ ಉಪವಾಸ, ಗೋಕುಲಾಷ್ಟಮಿ ಅಂತ ಕರೀತಾರೆ. ಹಾಗಾಗಿ ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯ ಮುಹೂರ್ತವನ್ನು ನೋಡಿದ್ರಲ್ಲ, ಇನ್ನೊಂದು ಸಾರಿ ಹೇಳ್ತೀನಿ ನೋಡ್ರಿ. 26ನೇ ತಾರೀಕು ಮಧ್ಯಾಹ್ನ 3:37 ಪ್ರಾರಂಭವಾಗಿ ಮರುದಿನ ಸಾಯಂಕಾಲ 4 ಗಂಟೆ 14 ನಿಮಿಷದವರೆಗೆ ಕೊನೆಗೊಳ್ತೈತಿ. ಈ ಸಮಯದೊಳಗೆ ಕೃಷ್ಣ ಜನ್ಮಾಷ್ಟಮಿ ಮುಹೂರ್ತ ಇರ್ತೈತೆ ಅಂತ ಹೇಳ್ಬೋದು. ಈ ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.